ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಪಯಣ ಬಿದರಹೊಸಳ್ಳಿ ಗ್ರಾಮಕ್ಕೆ ಆಗಿತ್ತು. ಏಕೆಂದರೆ ಇವತ್ತು ಒಂದು ಗೃಹಪ್ರವೇಶದ ಅಡಿಗೆ ಮಾಡಲು ನಾವು ಹೋಗಿದ್ದು ಸ್ನೇಹಿತರೆ. ಇದೇ ಗೃಹಪ್ರವೇಶದ ಮನೆ ನೋಡಬಹುದು. ಆನಂತರ ಈ ಮೆನುವನ್ನ ಹೇಳ್ತೀನಿ ಬನ್ನಿ ಸ್ನೇಹಿತರೆ, ಯಾವ್ಯಾವ ಐಟಮ್ ನ ಮಾಡಿದೀವಿ ಅಂತ. ಮೊದಲಿಗೆ ಸ್ವೀಟ್ ರೆಡಿ ಆಗಿದೆ ಸ್ನೇಹಿತರೆ, ಉಪ್ಪಿನಕಾಯಿ ಇದೆ, ಉಪ್ಪಿದೆ, ಆನಂತರ ಕೋಸಂಬರಿ ಇದೆ, ಪಲ್ಯ ಇದೆ, ಆ ಕಾಂಗ್ರೆಸ್ ಕಡಲೆ ಬೀಜ ಇದೆ, ಹಾಲ್ ಖೀರ್ ಕೂಡ ರೆಡಿ ಆಗಿದೆ ಸ್ನೇಹಿತರೆ. ಬಾತಿಗೆ ಮೊಸರು ಬಜ್ಜಿ, ಪೂರಿಗೆ ಸಾಗು ಬೇಕಲ್ಲ ಸ್ನೇಹಿತರೆ, ಸಾಗುನ ನೋಡ್ಬೋದು. ಆನಂತರ ಸಾಂಬಾರ್ ಇದೆ ಸ್ನೇಹಿತರೆ. ಆನಂತರ ಇಲ್ಲಿ ನೋಡಬಹುದು ವೈಟ್ ರೈಸ್ ಇದೆ, ಹಪ್ಪಳ ಇದೆ ಸ್ನೇಹಿತರೆ. ಫೈನಲ್ ಆಗಿ ರಸಮು ಮಜ್ಜಿಗೆಯಲ್ಲಿ ಈ ಆಟನ ನಾವು ಮುಗಿಸಿದೀವಿ ಸ್ನೇಹಿತರೆ. ಫೈನಲ್ ಆಗಿ ಒಂದು ಬಾಳೆಹಣ್ಣ ಕೊಟ್ಟಿ ತಾಟ ಹೇಳ್ಬಿಟ್ಟು ಸ್ನೇಹಿತರೆ, ನಮ್ಮ ಭಟ್ರುಗಳದ್ದು ಒಂದು ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ. ನೋಡಿ ಸ್ನೇಹಿತರೆ, ಯಾವ್ಯಾವ ರೀತಿ ಕೆಲಸ ಕಾರ್ಯಗಳು ಇರ್ತವೆ, ಪ್ರತಿಯೊಂದು ಸಾಮಾನುಗಳ ಈ ರೀತಿ ದೋಣಿಸ್ಕೊಂಡು ರೆಡಿ ಮಾಡಿದೀವಿ. ನೀರು ಬಿಸಿನೀರ್ ಕಾಯಕ್ಕೆಲ್ಲ ಮಡಗಿದೀವಿ. ಭಟ್ರುಗಳು ಎಲ್ಲ ಕೆಲಸ ಮಾಡ್ತಿದ್ದಾರೆ. ಬೆಳಗಿನ ತಿಂಡಿ ಕೊಡ್ಬೇಕಲ್ವಾ, ಅವ್ರಿಗೋಸ್ಕರ ನಾವು ಪೊಂಗಲ್ ಮಾಡ್ತಾ ಇದೀವಿ. ಪೊಂಗಲ್ ಪಾತ್ರೆ ಪಕ್ಕದಲ್ಲಿದೆ, ಅದಕ್ಕೋಸ್ಕರ ಒಗ್ಗರಣೆನ ಸೈಡ್ ಅಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ಭಟ್ರು. ಆನಂತರ ನೋಡ್ಬೋದು ಸ್ನೇಹಿತರೆ, ಪ್ರತಿಯೊಂದು ಕೆಲಸ ಕಾರ್ಯಗಳು ನೋಡ್ಬೋದು. ನಾ ಪುರಿಟ್ ಕಳ್ಸಪ್ಪ ಅಂತ ಹೇಳಿದ್ರು, ಅದಕ್ಕೆ ಪುರಿಟ ಕಳ್ಸ್ಕೊಂಡು ರೆಡಿ ಮಾಡ್ತಾ ಇದೆ ಸ್ನೇಹಿತರೆ. ನಮ್ಮ ಮಾವರು ಕೂಡ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಸಹಾಯ ತಕೊಂಡು ಸಣ್ಣ ಪುಟ್ಟ ಕೆಲಸನ ದಮ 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 ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಆ ರೀತಿ ಹಾಲ್ಕೀರು ಕೂಡ ಮಾಡ್ತಾ ಇದ್ದಾರೆ ಪಕ್ಕದಲ್ಲಿ. ನೋಡಿ, ಕೋಸಂಬರಿ ಕೂಡ ರೆಡಿ ಆಯ್ತು, ಕಾಂಗ್ರೆಸ್ ಕಡಲೆ ಬೀಜ ಕೂಡ ರೆಡಿ ಆಯ್ತು. ಪ್ರತಿಯೊಂದು ಸಾಮಾನುಗಳ ಐಟಮ್ ನ ತುಂಬ ಕೊಡ್ತಾ ಇದ್ದಾರೆ ಸ್ನೇಹಿತರು. ನಮ್ಮ ತುಂಬಾ ಜನ ಹುಡುಗರುಗಳು ಹೆಲ್ಪ್ ಮಾಡಿದ್ದಾರೆ. ಹೌದಲ್ಲ, ನೋಡ್ಬೋದು ಇಲ್ಲಿ ನೋಡಿ, ಪ್ರತಿಯೊಂದು ಐಟಮ್ ಕೂಡ ಯಾವ ರೀತಿ ರೆಡಿ ಆಗಿದೆ. ಆಲ್ರೆಡಿ ನಾನು ಹೇಳಿದೆ ಮೀನು ಯಾವ ರೀತಿ ಇದೆ ಅನ್ನೋದು ಕೂಡ ಹೇಳಿದೀನಿ. ಪ್ರತಿಯೊಂದು ಸ್ವೀಟ್ ಪದಾರ್ಥಗಳನ್ನ ಈ ರೀತಿ ದೋಣಿಸಿ ಅವರಿಗೆಲ್ಲ ಉಣಬಡಿಸಿ ಆನಂತರ ನಮ್ಮ ಪಯಣವ ಇವತ್ತಿಗೆ ನಾವು ಇಲ್ಲಿ ಮುಗಿಸಿದ ಸ್ನೇಹಿತರೆ. ಇದೇ ರೀತಿಗಳು ವಿಡಿಯೋಗಳು ಬರ್ತಾ ಇರುತ್ತೆ. ನಮ್ಮ ವಿಡಿಯೋಗೋಸ್ಕರ ನೀವು ಕಾಯ್ತಾ ಇರಿ. ವಿಡಿಯೋನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಗಳ ಜೊತೆ ಸಿಕ್ಕೇ ಸಿಗ್ತೀನಿ. ಸದ್ಯಕ್ಕೆ tata, bye bye, good bye, ಮತ್ತೆ ಸಿಗೋಣ. Love you all friends.